ಒಳ್ಳೆ ಪ್ರಶ್ನೆ. ಪ್ರತಿ ವರ್ಷ ನಾವು ಇಲ್ಲಿ ಫೈರ್ ಲೈನ್ ವಿಚಾರವಾಗಿ ಹೇಳೋದಾದರೆ 65 ಕಿಲೋಮೀಟರ್ ನಮಗೆ ಮುಖ್ಯ ರಸ್ತೆ ಬರುತ್ತೆ, ಅಂದರೆ ರಸ್ತೆ ಇರ್ತಕ್ಕಂಥದ್ದು ಬರುತ್ತೆ. ಆ ರಸ್ತೆ ಎರಡೂ ಕಡೆಗಳಲ್ಲೂ ನಾವು 8 ಮೀಟರ್ ವಿಡ್ತ್ಗೆ ಪ್ರಿವೆಂಟಿವ್ ಕಂಟ್ರೋಲ್ ಬರ್ನಿಂಗನ್ನು ಮಾಡ್ಕೊಳ್ತೀವಿ. ಅಂದರೆ ಯಾರಾದರೂ ಕಿಡಿಯನ್ನು ಅಥವಾ ಬೀಡಿ ಸಿಗರೇಟನ್ನು ಸೇದಿ ಎಸ್ತರೂ ಕೂಡ ಅದು ಫರ್ದರ್ ಸ್ಪ್ರೆಡ್ ಆಗಬಾರ್ದು ಅಂತೇಳಿ ಅದು 65 ಕಿಲೋಮೀಟರ್ ನಾವು ಫೈರ್ ಲೈನ್ ಮೇಂಟೆನೆನ್ಸ್ ಅಂತ ಹೇಳ್ತೀವಿ. ಅಂದರೆ ಬೆಂಕಿ ರೇಖೆ ನಿರ್ವಹಣೆಯನ್ನು ಪ್ರತಿ ವರ್ಷ ಮಾಡ್ತೀವಿ. ಅದಲ್ಲದೆ ಈ ವರ್ಷ 5 ಕಿಲೋಮೀಟ್ರಷ್ಟು ಹೊಸ ಬೆಂಕಿ ರೇಖೆ ನಿರ್ವಹಣೆ, ಹೊಸ ಬೆಂಕಿ ರೇಖೆಯನ್ನು ಕೂಡ ಮಾಡ್ಕೊಂಡಿರ್ತೇವೆ. ಇದಲ್ಲದೆ 3 ಕಾವಲುಗಾರರು ಅಲ್ಲಿ ನಮ್ಮಲ್ಲಿ 3 ವಾಚ್ ಟವರ್ಗಳೇನಿದೆ ಅಂತ ಹೇಳಿದೆ ನಾನು. 3 ವಾಚ್ ಟವರ್ಗಳಲ್ಲಿ 3 ಬೆಂಕಿ ಕಾವಲುಗಾರರು ನಿರಂತರವಾಗಿ ಎಲ್ಲಿ ಹೊಸದಾಗಿ ಬೆಂಕಿ ಕಾಣಿಸ್ತಾ ಇದೆ ಅಥವಾ ಹೊಗೆ ಕಾಣಿಸ್ತಾ ಇದೆ ಅದನ್ನು ನಿಗಾವಣೆ ಮಾಡ್ತಾ ಇರ್ತಾರೆ. ಒಂದು ಟ್ಯಾಂಕರ್ ವಾಹನ ಕೂಡ ನಾವು ಇಟ್ಕೊಂಡಿರ್ತೀವಿ. ಅಂದರೆ ನೀರನ್ನು ತುಂಬಿಕೊಂಡು ಸ್ಪ್ರೇಯರ್ ಮತ್ತು ಏರ್ ಬ್ಲೋವರ್ಸ್ ಮತ್ತು ಅಗತ್ಯ ಸಿಬ್ಬಂದಿಗಳೊಂದಿಗೆ ಒಂದು ಟ್ಯಾಂಕರ್ ಕೂಡ ಅಲ್ಲಿ ಮೇಲೇನೆ ಸ್ಟೇಷನ್ ಆಗಿರುತ್ತೆ. ಸೊ that ಯಾವುದೇ ಬೆಂಕಿ ಕಾಣಿಸ್ಕೊಂಡ್ರೂ ಕೂಡ ಇಮಿಡಿಯೇಟಾಗಿ ನಾವು ಮೇನ್ ನಮಗೆ ಅಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ರೀಚ್. ಇದು ಸ್ಟೀಪ್ ಟೆರೇನ್ ಇರೋದ್ರಿಂದ ಭಾಳಷ್ಟು ಬಾರಿ ನಾವು ಆ ಬೆಂಕಿ ಎದುರಿಗೆ ಕಾಣಿಸ್ತಾ ಇದ್ರೂ ಕೂಡ ಅಲ್ಲಿಗೆ ತಲುಪಕ್ಕಾಗಲ್ಲ. ಅದು ನಮಗೆ ರೀಚಿಗೆ ಬರೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ನಿನ್ನೆ ದಿನ ಕೂಡ ತಾವೆಲ್ಲ ಗಮನಿಸಿರ್ಬೋದು, ಫೈರ್ ಟೆಂಡರ್ ವೆಹಿಕಲ್ ಇದ್ರೂ ಕೂಡ ಮಾನಿಟರ್ ಅಂತ ಹೇಳಿಬಿಟ್ಟು ತುಂಬ ಫೋರ್ಸಲ್ಲಿ ಆಲ್ಮೋಸ್ಟ್ 50 ಅಡಿ ದೂರಕ್ಕೆ ನೀರನ್ನು ಚಿಮ್ಮುವಷ್ಟು ಕೆಪಾಸಿಟಿ ಇರುತ್ತೆ ಫೈರ್ ಟೆಂಡರ್ ವೆಹಿಕಲ್ ಮಾನಿಟರಲ್ಲಿ, ಅದು ಕೂಡ ರೀಚ್ ಆಗ್ತಾ ಇರಲಿಲ್ಲ. ರಾತ್ರಿ ವೇಳೆ ಆಲ್ಮೋಸ್ಟ್ 9, 9:30 ಟೈಮಲ್ಲಿ 2 ಹೋಸ್ ಪೈಪ್ಗಳನ್ನ, ಅಂದರೆ 50-50 ಅಡಿದು 2 ಹೋಸ್ ಪೈಪ್ಗಳನ್ನ ಕನೆಕ್ಟ್ ಮಾಡಿಕೊಂಡು ಸಿಬ್ಬಂದಿಗಳೆಲ್ಲ ಕೆಳಗಡೆ ಹಿಡಿದು ಹೋದರೂ ಕೂಡ ಆ ಬೆಂಕಿ ರೀಚ್ ಆಗ್ತಿರ್ಲಿಲ್ಲ. ಹಾಗಾಗಿ ನಾವು ಕೆಳಗಡೆಗೆ ಅಥವಾ ಮೇಲ್ಗಡೆಗೆ ಬರೋವರೆಗೂ ವೇಟ್ ಮಾಡಬೇಕಾಗುತ್ತೆ. ಅದು ಈ ಟೆರೆನ್ದು ಡಿಫಿಕಲ್ಟಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಈ ವಿಚಾರವಾಗಿ ಬೆಳಗ್ಗೆ ಮತ್ತು ನಿನ್ನೆ ರಾತ್ರಿ ಕೂಡ ಪರಿಶೀಲಿಸಿದಾಗೆ ಈ ಬೆಂಕಿ ಬಿದ್ದಂತಹ ಜಾಗದಲ್ಲಿ ಕಡವೆಗಳ ಮೂವ್ಮೆಂಟ್ ಇತ್ತು. ಬಟ್ ಯಾವುದೂ ಕೂಡ ಸುಟ್ಟಂಥದ್ದಾಗಲಿ, ಮುಖ್ಯವಾಗಿ ನಮಗೆ ಇಲ್ಲಿ ಗ್ರೌಂಡ್ ಫೈರ್ ಆದಾಗ ರೆಪ್ಟೈಲ್ಸ್, ಸರೀಸೃಪಗಳು ಅಂತ ಏನು ಹೇಳ್ತೀವಿ, ಈ ಓತಿ ಕ್ಯಾತಗಳು ಅಥವಾ ನಮ್ಮ ಸಿವೆಟ್ ಕ್ಯಾಟ್ ಆಗಿರ್ಬೋದು ಅಥವಾ ಮುಂಗುಸಿ ಆಗಿರ್ಬೋದು, ಹಳಿಲು, ಈ ಥರದ್ದು ಈಸಿಯಾಗಿ ಬರ್ನ್ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಯಾವುದೇ ರೀತಿ ಕಳೆಬರಗಳು ಅಥವಾ ಸುಟ್ಟಂಥ ಇದು ಸಿಕ್ಕಿಲ್ಲ. ಗ್ರೌಂಡ್ ನೆಸ್ಟನ್ನು ಕೂಡ ಚೆಕ್ ಮಾಡೋಕ್ಕೆ ಹೇಳಿದ್ದೀನಿ. ಗ್ರೌಂಡ್ ನೆಸ್ಟ್ ಸ್ವಲ್ಪ ಕಷ್ಟ ಅದನ್ನ ಚೆಕ್ ಮಾಡೋದು, ಅದನ್ನು ಕೂಡ ಇನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಒಂದು ಸಂತೋಷಕರ ವಿಚಾರ ಏನು ಅಂತಂದರೆ, ಇವತ್ತಿನ ಬೆಳಗ್ಗೆ ನಾವು, ನಾನು ವಿಡಿಯೋ ಕೂಡ ಶೇರ್ ಮಾಡ್ತೀನಿ ತಮಗೆ, ಇವತ್ತಿನ ಬೆಳಗ್ಗೆ ನಮ್ಮ ಸಿಬ್ಬಂದಿಗಳು ಇದನ್ನ ಏನು ರೆಸಿಡ್ಯೂಯಲ್ ಫೈರ್ನ ಮಾನಿಟರ್ ಮಾಡೋಕ್ಕೆ ಹೋದಾಗ ದೇವಿಕೆರೆ ಹಿಂಭಾಗದಲ್ಲಿ 2 ದೊಡ್ಡ ಚಿರತೆಗಳು ಮತ್ತು 2 ಮರಿಗಳೊಟ್ಟಿಗೆ ಅಲ್ಲಿ ಮೂವ್ಮೆಂಟ್ ಆಗ್ತಾ ಇರೋದನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಸೊ ಹಾಗಾಗಿ ಯಾವುದೇ ವನ್ಯಪ್ರಾಣಿಗಳಿಗೆ ಹಾನಿಯಾಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಎಲ್ಲೂ ಕಂಡು ಬಂದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.